ಹಾಯ್ ಹಲೋ ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಸ್ಪೆಷಲ್ ಇಡ್ಲಿ ದೋಸೆ ಸಾಂಬಾರು ಮಾಡೋದು ಹೆಂಗಂತ ನೋಡಂಬರ್ರಿ. ಇಡ್ಲಿ ರವಾರಿದು ನೆನೆಸಿಟ್ಟಿರೋದು, ಮತ್ತು ಉದ್ದಿನಬೇಳೆ ಒಂದು ಅರ್ಧ ಗ್ಲಾಸ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ರೀ. ಒಂದೆರಡು ಗ್ಲಾಸ್ನಷ್ಟು ರವೆ, ಇಡ್ಲಿ ರವೆ ತೊಗೊಂಡಿದ್ದೀನಿ. ಅದನ್ನ ಸ್ವಲ್ಪ ನೆನೆಸ್ಬಿಟ್ಟು ಉದ್ದಿನಬೇಳೆ ನೆನೆದ ಮೇಲೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಸಾಂಬಾರು ಮಾಡೋದು ಬೇಳೆ ಕುದಿಸಿಟ್ಟಿದ್ದೆ ರೀ ನಾನು. ಟೊಮೊಟೊ ಮತ್ತು ಬೇಳೆ ಹಾಕಿಬಿಟ್ಟು ಒಂದು ಅರ್ಧ ಕಪ್ನಷ್ಟು ಬೇಳೆ ಹಾಕಿದ್ದೆ, ಒಂದೆರಡು ಟೊಮೊಟೊ ಹಾಕಿದ್ದೆ. ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಚೆನ್ನಾಗಿ. ಚೆನ್ನಾಗಿ ನೋಡ್ರಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ, ಒಂದಿಷ್ಟು ಏನೂ ಇದು ಇರಬಾರ್ದು, ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ಸ್ಪೂನ್ ಖಾರ ಹಾಕ್ಕೊಳ್ಳೋಣ್ರಿ. ನೋಡಿರಿ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಒಂದೆರಡು ಸ್ಪೂನ್ ಖಾರ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರಿಶಿನ ಹಾಕ್ಕೊಳ್ರಿ. ಒಂದು ಸ್ಪೂನ್ ಅರಿಶಿನ, ಒಂದು ಎರಡು ಸ್ಪೂನು ಸಾಂಬಾರು ಪೌಡ್ರ್ ಹಾಕಿದ್ದೀನಿ ರೀ. Sambar powder M T R garam masala sambar powder ಅದು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಬಿಟ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಬಿಟ್ಟು ಒಂದು ಎಸಳಿನಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಬೆಳ್ಳುಳ್ಳಿ, ಕರಿಬೇವು, ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಈ ಥರ ಚೆನ್ನಾಗಿ ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಮಾಡಿಬಿಟ್ಟು ಅದು ರುಬ್ಬಿರುವಂಥ ಐಟಮ್ಸ್ನ ಕುದಿಸಿದ್ವಲ್ರಿ ನಾವು, ಬೇಳೆ ಬೇಳೆ ಮತ್ತು ಟೊಮೊಟೊ ಎರಡು ಮಿಕ್ಸ್ ಮಾಡಿದ್ವಲ್ಲ, ಅದನ್ನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ್ರಿ. ಕೊತ್ತಂಬರಿ ಹಾಕ್ಬಿಟ್ಟು ನೋಡಿರಿ, ಚೆನ್ನಾಗಿ ಈ ಥರ ಕುದೀತಿದೆ, ಸಖತ್ತಾಗಿ ಬಂದಿದೆ ಸಾಂಬಾರು ನೋಡಿರಿ. ಇಡ್ಲಿ ತುಂಬ ಸಖತ್ತಾಗಿರುತ್ತೆ ರೀ, ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಈ ಥರ ಸಾಂಬಾರು ಮಾಡಿ ನೋಡಿರಿ, ತುಂಬ ಈಸಿ ರೀ, ತುಂಬ ಟೇಸ್ಟಿಯಾಗಿದೆ. ಕಡಿಮೆ ಸಾಮಗ್ರಿಗಳು ಬಳಸಿರೋದ್ರಿದು ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ, ಗಮ್ ಅಂತ ವಾಸನೆ ಬರ್ತಿದೆ ನೋಡಿರಿ. ಇವಾಗ ಚಟ್ನಿ ಮಾಡ್ಕೊಳ್ಳೋಣ್ರಿ. ಒಂದು ಪಾತ್ರೆ ಇಟ್ಬಿಟ್ಟು ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಹುರ್ಕೊಳ್ಳೋಣ್ರಿ. ನಿಮ್ಗೆ ಎಷ್ಟು ಬೇಕೋ ಕಡಲೆ ಬೀಜ ಅಷ್ಟು ಹುರ್ಕೊಳ್ರಿ. ಹುರ್ಕೊಂಬಿಟ್ಟು ಒಂದು ಅದಕ್ಕೆ ಕೊತ್ತಂಬರಿ ಹಾಕಿದ್ದೇನೆ ರೀ. ಹುರಿದಿರೋ ಶೇಂಗಾ ಹಾಕ್ಕೊಳ್ಳೋಣ್ರಿ. ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ್ರಿ. ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ರೀ ಶೇಂಗಾ ಚಟ್ನಿಗೆ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಬಿರೋ ಅಂಥದ್ದು ನೋಡೋಣ ನೋಡಿರಿ, ರುಬ್ಬಿದೇನು ರೀ. ಇವಾಗ ಒಗ್ಗರಣೆ ಕೊಡೋಣ್ರಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಬಿಟ್ಟು ಕರಿಬೇವು, ಒಂದು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಎಣ್ಣೆ ಒಳಗೆ ಬಾಡಿಸ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಇವಾಗ ಶೇಂಗಾ ಚಟ್ನಿದು ರುಬ್ಬಿರುವಂಥದ್ದು ಹಾಕ್ಕೊಳ್ಳೋಣ್ರಿ. ಶೇಂಗಾ ಆಮೇಲೆ ಮೆಣಸಿನ್ಕಾಯಿ ಉಪ್ಪು ಅದರಲ್ಲೇ ಮಿಕ್ಸ್ ಮಾಡಿದ್ದೆ ರೀ ನಾನು. ನೋಡಿರಿ, ಚಟ್ನಿ ರೆಡಿ ಇದೆ. ಇವಾಗ ಇಡ್ಲಿ ರವೆ ನೋಡಿರಿ, ರವೆ ಎಷ್ಟು ಚೆನ್ನಾಗಿ ಬಂದೈತಿ. ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡಾಕಿದ್ರಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕೊಂಡ್ರಿ, ಅಂದರೆ ಕಲೆ ಆಗಲ್ಲ ಅಂತಂದು ಹುಣ್ಸೆಹಣ್ಣು ಹಾಕಿದ್ದೆ ರೀ ಅದಕ್ಕೆ ನಾನು. ಗ್ಯಾಸ್ಗೆ ಒಂದೆರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ಇವಾಗ ಎಣ್ಣೆ ಹಚ್ಬಿಟ್ಟು ಎಲ್ಲದಕ್ಕೂ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕ್ಕೊಂಡು ಇಟ್ಕೊಳ್ಳೋಣ್ರಿ. ನೋಡಿರಿ, ಎಲ್ಲದಕ್ಕೂ ಹಾಕಿ ಇಡ್ಲಿ ರವೆ ಹಾಕಿಟ್ಟಿದ್ದೀನಿ ನೋಡಿರಿ. ಹಾಕಿಟ್ಟು ಸ್ವಲ್ಪ ನೀರು ಕುದಿಯೋ ಹೊತ್ತಿಗೆ ಎಲ್ಲ ಇಡ್ಲಿದು ಪಾತ್ರೆ ಇಟ್ಕೊಳ್ಳೋಣ್ರಿ. ನೋಡಿರಿ, ಎಲ್ಲ ಪಾತ್ರೆ ಇಟ್ಕೊಂಬಿಡೋಣ್ರಿ. ಇಟ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಬೇ ಬೆಂದ್ಕೋಬೇಕ್ರಿ. ಬೆಂದ ನಂತರ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಇಡ್ಲಿ. ನೋಡಿರಿ, ಹಿಂಗೆ ಮುಟ್ಟಿ ನೋಡಿರಿ ಗೊತ್ತಾಗುತ್ತೆ ತೆಗೆದು ಎಷ್ಟು ಚೆನ್ನಾಗಿ ಬಂದೈತಿ ಇಡ್ಲಿ. ತುಂಬ ಸಖತ್ತಾಗಿದೆ ರೀ ಚಟ್ನಿ, ಇಡ್ಲಿ, ಸಾಂಬಾರು. ನೋಡಿರಿ, ಒಂದೊಂದು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಎಷ್ಟು ಈಸಿಯಾಗಿ ತೆಗಿಬೋದು, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವ ರೀ. ನೋಡಿರಿ, ಸಖತ್ತಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಹೆಂಗೆ ತಿಳಿಸಿ. Thank you ರೀ.